ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಐವತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣೇಶ್ವರನು ತನಗೆ ಬುದ್ಧಿವಾದ ಹೇಳಲು ಬಂದ ಹನು ದೂತನಾದ ಹನುಮಂತನಿಗೆ ವಧೆಯನ್ನು ಮಾಡದಿದ್ದರೆ ಯೋಗ್ಯವಾದ ಶಿಕ್ಷೆಯನ್ನಾದರೂ ಕೊಡಬೇಕೆಂದು ಆತನ ಬಾಲಕ್ಕೆ ಬೆಂಕಿ ಹಚ್ಚಿ ನಗರದಲ್ಲಿ ಮೆರವಣಿಗೆ ಮಾಡಿಸುವಂತೆ ಹೇಳುತ್ತಾನೆ. ಆ ಸಂದರ್ಭವನ್ನು ಸದುಪಯೋಗಪಡಿಸಿಕೊಂಡಂತಹ ಹನುಮಂತನು ನಗರದ ಆಯಕಟ್ಟಿನ ಮೂಲೆ ಮೂಲೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದವನಾಗಿ ತದನಂತರ ತನ್ನ ಬಾಲದಲ್ಲಿದ್ದ ಬೆಂಕಿಯಿಂದ ಇಡೀ ನಗರಕ್ಕೂ ಅಗ್ನಿಸ್ಪರ್ಶವನ್ನು ಮಾಡುತ್ತಾನೆ. ನಗರದಲ್ಲಿದ್ದ ಒಬ್ಬೊಬ್ಬ ರಾಕ್ಷಸರ ಮನೆಗೂ ಬೆಂಕಿ ಹಚ್ಚುತ್ತಾ ಕೊನೆಗೆ ರಾವಣೇಶ್ವರನ ಅರಮನೆಗೂ ಬೆಂಕಿಯನ್ನು ಹಚ್ಚಿ ವಿಭೀಷಣನ ಮನೆಯೊಂದನ್ನು ಮಾತ್ರವೇ ಉಳಿಸಿ ಉಳಿದೆಲ್ಲ ಮನೆಗಳಿಗೂ ಬೆಂಕಿಯನ್ನು ಹಚ್ಚಿರುತ್ತಾನೆ. ಮಹಾಬಲಶಾಲಿಯಾದ ಕಪಿಶ್ರೇಷ್ಠನು ಲಂಕೆಯೆಲ್ಲವನ್ನೂ ಸುಟ್ಟುಬಿಟ್ಟು ಬಾಲದಲ್ಲಿದ್ದ ಬೆಂಕಿಯನ್ನು ಆಗ ಸಮುದ್ರದಲ್ಲಿ ಆರಿಸಿದನು. ಉರಿದು ಧ್ವಂಸವಾಗಿ ಭಯಪಟ್ಟ ರಾಕ್ಷಸ ಸಮೂಹಗಳಿಂದ ಕೂಡಿದ ಲಂಕಾ ಪಟ್ಟಣವನ್ನು ನೋಡಿ ವಾನರನಾದ ಹನುಮಂತನಿಗೆ ಈಗ ಯೋಚನೆ ಹುಟ್ಟಿತು. ಆತನಿಗೆ ಅತ್ಯಧಿಕವಾದ ಭಯವೂ ಉಂಟಾಯಿತು. ನನ್ನ ವಿಷಯದಲ್ಲಿ ತನಗೆ ನಿಂದನೆಯೂ ಮೂಡಿತು. ಲಂಕೆಯನ್ನು ಸುಟ್ಟು ಬಿಟ್ಟು ನಾನು ಎಂಥ ಕೆಲಸವನ್ನು ಮಾಡಿಬಿಟ್ಟೆ. ಮನಸ್ಸಿನಲ್ಲಿ ಹುಟ್ಟಿದ ಕೋಪವನ್ನು ಯಾವ ಮಹಾತ್ಮರು ಉರಿಯುವ ಬೆಂಕಿಯನ್ನು ನೀರಿನಿಂದ ಆರಿಸುವಂತೆ ಆರಿಸಿಕೊಳ್ಳುವರು, ಅಂತಹ ಪುರುಷ ಶ್ರೇಷ್ಠರು ಧನ್ಯರು. ಕೋಪಿಸಿಕೊಂಡ ಯಾವನು ತಾನೇ ಪಾಪವನ್ನು ಮಾಡಲಾರನು. ಕೋಪಿಸಿಕೊಂಡವನು ಗುರುಗಳನ್ನು ಕೊಂದು ಬಿಟ್ಟಾನು. ಕುಪಿತನಾದ ಮನುಷ್ಯನು ತನ್ನ ಮಾತಿನಿಂದ ಸತ್ಪುರುಷನನ್ನು ಸತ್ಪುರುಷರನ್ನು ಹೀಯಾಳಿಸುವನು. ಏಕೆಂದರೆ ತನ್ನ ಬಾಲಕ್ಕೆ ಬೆಂಕಿ ಹಚ್ಚಿ ತನ್ನನ್ನು ಹಿಡಿದುಕೊಂಡು ಕಟ್ಟಿ ಎಳೆದುಕೊಂಡು ಹೋಗಿ ಬಾಲಕ್ಕೆ ಬೆಂಕಿ ಹಚ್ಚಿದ ಕಾರಣದಿಂದಾಗಿ ಸಹಜವಾಗಿಯೇ ಹನುಮಂತನಿಗೆ ಕೋಪ ಬಂದಿರಲು ಸಾಧ್ಯ. ಬಹು ಕೋಪಗೊಂಡಿರುವವನು ಇದನ್ನು ಹೇಳಬಾರದೆಂದು ಎಷ್ಟಕ್ಕೂ ತಿಳಿಯಲಾರನು. ಕುಪಿತನಾದವನಿಗೆ ಮಾಡಬಾರದೆಂಬ ಕೆಲಸವೇ ಇಲ್ಲ, ಆಡಬಾರದ ಮಾತೇ ಯಾವುದೂ ಇಲ್ಲ. ಉಕ್ಕಿ ಬಂದ ಕೋಪವನ್ನು ಯಾವಾತನು ಹಾವು ಶಿಥಿಲವಾದ ಪೊರೆಯನ್ನು ತೊರೆಯುವಂತೆ ಸಹನೆಯಿಂದಲೇ ನಿವಾರಿಸಿಕೊಳ್ಳುತ್ತಾನೆಯೋ ಆತನೇ ಮನುಷ್ಯನು. ಸೀತೆಯನ್ನು ಯೋಚಿಸದೆ ಬೆಂಕಿಯಿಟ್ಟ ದುರ್ಬುದ್ಧಿಯುಳ್ಳವನು, ನಾಚಿಕೆಯಿಲ್ಲದವನು, ಅತಿ ಪಾಪಿಯೂ ಆದ ಸ್ವಾಮಿದ್ರೋಹಿಯಾದ ನನ್ನನ್ನು ಸುಡಬೇಕು. ಈ ಲಂಕೆಯು ಹೀಗೆ ಸುಟ್ಟು ಹೋಯಿತೆಂದರೆ ಪೂಜ್ಯಳಾದ ಜಾನಕಿಯು ಸುಟ್ಟೇ ಹೋಗಿರಬೇಕು. ತಿಳಿಯದೆ ನಾನು ಸುಟ್ಟು ಬಿಟ್ಟೆನು. ಇದರಿಂದ ಆಕೆಯ ಪತಿಯ ಅಥವಾ ನಮ್ಮೊಡೆಯನ ಕೆಲಸವು ನಾಶವಾಯಿತು. ಯಾವ ಕೆಲಸಕ್ಕಾಗಿ ಇದನ್ನು ಆರಂಭಿಸಲಾಯಿತು ಆ ಕೆಲಸವು ಸರ್ವನಾಶ ಮಾಡಲ್ಪಟ್ಟಿತು.
ಲಂಕೆಯನ್ನು ಸುಡುತ್ತಿರುವಾಗ ನಾನು ಸೀತೆಯನ್ನು ಕಾಪಾಡಲು ಯೋಚಿಸಲೇ ಇಲ್ಲವಲ್ಲ. ಈ ಕಾರ್ಯದಲ್ಲಿ ಸೀತೆಯನ್ನು ರಾಮನು ಪಡೆಯುವ ಇನ್ನು ಸ್ವಲ್ಪವೇ ಉಳಿದಿರುವಂತೆ ಭಾವಿಸಿ ಮಾಡಿದೆನು. ನಿಶ್ಚಯ ಆದರೆ ಕೋಪಾವೇಶಿತನಾಗಿ ನಾನು ಅದರ ಬುಡವನ್ನೇ ಕಡಿದು ಹಾಕಿದೆನು. ಸೀತೆಯು ಖಂಡಿತವಾಗಿಯೂ ಅಳಿದು ಹೋಗಿರುವಳು. ಲಂಕೆಯಲ್ಲಿ ಸುಡದಿರುವ ಯಾವ ಒಂದು ಪ್ರದೇಶವೂ ನನಗೆ ಕಾಣಿಸುತ್ತಿಲ್ಲ. ಪಟ್ಟಣವೆಲ್ಲ ಭಸ್ಮವಾಗಿ ಹೋಯಿತು. ನನ್ನ ಬುದ್ಧಿ ವೈಪರೀತ್ಯದಿಂದ ಆ ಕೆಲಸವು ಕೆಟ್ಟು ಹೋಗಿದ್ದಲ್ಲಿ ನಾನು ಇಲ್ಲಿಯೇ ಪ್ರಾಣ ತೊರೆಯುವುದೇ ಯುಕ್ತವಾಗಿ ತೋರುತ್ತದೆ. ಈಗ ಬೆಂಕಿಯಲ್ಲಿ ಬೀಳಲೆ ಅಥವಾ ಬಡಬಾಗ್ನಿಯಲ್ಲಿ ಬೀಳಲೆ ಅಥವಾ ಸಾಗರದಲ್ಲಿ ವಾಸ ಮಾಡುವ ಪ್ರಾಣಿಗಳಿಗೆ ನನ್ನ ದೇಹವನ್ನು ಕೊಟ್ಟು ಬಿಡಲೆ. ಕೆಲಸವೆಲ್ಲವನ್ನು ಹಾಳು ಮಾಡಿದ ನಾನು ಜೀವದಿಂದಿದ್ದು ಕಪಿರಾಜನನ್ನಾಗಲಿ ಆ ಪುರುಷ ಶ್ರೇಷ್ಠರನ್ನಾಗಲಿ ಹೇಗೆ ಕಾಣಲಿ? ಕಪಿಯ ಸ್ವಭಾವವು ವ್ಯವಸ್ಥೆಯಿಲ್ಲದುದೆಂದು ಮೂರು ಲೋಕಗಳಲ್ಲಿಯೂ ಯಾವುದು ಪ್ರಸಿದ್ಧವಾಗಿದೆಯೋ ಅದನ್ನೇ ನಾನು ಕೋಪದ ರೋಷದಿಂದ ತೋರಿಸಿಬಿಟ್ಟೆ. ರಕ್ಷಿಸಲು ಸಮರ್ಥತೆಯನ್ನು ಪಡೆದಿದ್ದರೂ ಕೋಪದ ದೆಸೆಯಿಂದ ಸೀತೆಯನ್ನು ನಾನು ರಕ್ಷಿಸಲಿಲ್ಲ, ಯೋಚಿಸಲಿಲ್ಲ ಎಂದ ಬಳಿಕ ಅಂತಹ ಹಿಡಿತವಿಲ್ಲದ ವ್ಯವಸ್ಥೆಯಿಲ್ಲದ ರಾಜಸ ಗುಣಕ್ಕೆ ಧಿಕ್ಕಾರವಿರಲಿ. ಸೀತೆಯು ಅಳಿದು ಹೋಗಿದ್ದರೆ ಅವರಿಬ್ಬರೂ ಅಳಿದು ಹೋಗುವರು. ಅವರು ಅಳಿಯಲು ಸುಗ್ರೀವನು ಬಂಧುಗಳೊಡನೆ ಅಳಿಯುವನು. ಈ ಮಾತನ್ನು ಕೇಳುತ್ತಲೇ ಸಹೋದರ ವಾತ್ಸಲ್ಯವುಳ್ಳವನು ಧರ್ಮಾತ್ಮನೂ ಆದ ಭರತನು ಶತ್ರುಘ್ನನು ಹೇಗೆ ಜೀವದಿಂದ ಇರಬಲ್ಲರು? ಧರ್ಮದಿಂದ ಕೂಡಿದ ಇಕ್ಷ್ವಾಕು ವಂಶವು ನಾಶ ಹೊಂದಿದ ಮೇಲೆ ಖಂಡಿತವಾಗಿಯೂ ಪ್ರಜೆಗಳೆಲ್ಲರೂ ದುಃಖ ಸಂತಾಪಗಳಿಂದ ಪೀಡಿತರಾಗುವರು. ಹೀಗೆ ನಾನು ಭಾಗ್ಯರಹಿತನಾಗಿ ಧರ್ಮಾರ್ಥ ಸಂಗ್ರಹಗಳನ್ನು ಕಳೆದುಕೊಂಡು ಕೋಪದ ದೋಷವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಲೋಕವನ್ನು ನಾಶಪಡಿಸಿದವನೆಂಬುದು ಸ್ಪಷ್ಟವಾಯಿತು. ಹೀಗೆ ಯೋಚಿಸುತ್ತಿರಲು ಆತನಿಗೆ ಶುಭ ಶಕುನಗಳು ಉಂಟಾದವು. ಹಿಂದೆಯೇ ಇವು ಆಗಿದ್ದುವಾದರೂ ಮತ್ತೆ ನೇರವಾಗಿ ಉಂಟಾದುದರಿಂದ ಹೀಗೆ ಯೋಚಿಸಿದನು. ಅಥವಾ ಸರ್ವಾಂಗ ಮನೋಹರೆಯು ಮಂಗಳೆಯೂ ಆದ ಆಕೆಯು ತನ್ನ ತೇಜಸ್ಸಿನಿಂದಲೇ ರಕ್ಷಿತಳಾಗಿ ಅಳಿಯಲಾರಳು. ಬೆಂಕಿಯನ್ನು ಬೆಂಕಿಯು ಸುಡುವುದಿಲ್ಲ. ನನ್ ತನ್ನ ನಡತೆಯಿಂದಲೇ ರಕ್ಷಿತಳಾಗಿ ಅಮಿತ ಪರಾಕ್ರಮಿಯು ಧರ್ಮಾತ್ಮನೂ ಆದ ಆತನ ಹೆಂಡತಿಯನ್ನು ಬೆಂಕಿಯು ಕೂಡ ಮುಟ್ಟಲಾರದು. ರಾಮನ ಪ್ರಭಾವದಿಂದಲೂ ವೈದೇಹಿಯ ಪುಣ್ಯದಿಂದಲೂ ಸುಡುವುದೇ ಸ್ವಭಾವಗುಣವುಳ್ಳ ಅಗ್ನಿಯು ನನ್ನನ್ನು ಸುಡಲಿಲ್ಲ. ಭರತನೇ ಮೊದಲಾದ ಮೂವರು ತಮ್ಮಂದಿರಿಗೂ ಯಾವಾಕೆ ದೇವತೆಯೋ, ಯಾವಾಕೆ ರಾಮನ ಮನೋವಲ್ಲಭೆಯೋ ಆಕೆ ಹೇಗೆ ತಾನೇ ನಾಶಗೊಂಡಾಳು? ಅಥವಾ ಸರ್ವವ್ಯಾಪಿಯು ನಾಶರಹಿತವು ಸುಡುವುದೇ ಗುಣವಾಗಿ ಉಳ್ಳ ಅಗ್ನಿ ನನ್ನ ಬಾಲವನ್ನೇ ಸುಡಲಿಲ್ಲವೆಂದ ಮೇಲೆ ಪೂಜ್ಯಳಾದ ಸೀತೆಯನ್ನು ಹೇಗೆ ತಾನೇ ಸುಟ್ಟೀತು?
ಹನುಮಂತನು ವಿಸ್ಮಯಗೊಂಡು ನೀರಿನ ಮಧ್ಯದಲ್ಲಿ ಮೈನಾಕಗಿರಿಯು ಕಾಣಿಸಿಕೊಂಡುದನ್ನು ಪುನಃ ಆಗ ಜ್ಞಾಪಕಕ್ಕೆ ತಂದುಕೊಂಡನು. ತಪಸ್ಸಿನಿಂದಲೂ ಸತ್ಯವನ್ನೇ ಆಡುವುದರಿಂದಲೂ ಪತಿಯಲ್ಲದೆ ಬೇರಾವನೂ ಇಲ್ಲವೆಂಬ ಭಾವನೆ ಇರುವುದರಿಂದಲೂ ಆಕೆಯೇ ಅಗ್ನಿಯನ್ನು ಸುಟ್ಟು ಬಿಟ್ಟಾಳು. ಆಕೆಯನ್ನು ಅಗ್ನಿಯು ಸುಡಲಾರದು. ಇಂತು ಅಲ್ಲಿ ದೇವಿಯ ಸಮ ಧರ್ಮ ಸಂಗ್ರಹವನ್ನು ಕುರಿತು ಯೋಚಿಸುತ್ತಿರುವಾಗ ಹನುಮಂತನಿಗೆ ಮಹಾತ್ಮರಾದ ಚಾರಣರ ಮಾತು ಇಂತೆಂದು ಕೇಳಿಬಂದಿತು. ಆಹಾ, ರಾಕ್ಷಸರ ಮನೆಗಳಿಗೆ ಬಾರಿ ಬಾರಿಗೂ ಭಯಂಕರವಾದ ಬೆಂಕಿಯನ್ನಿಟ್ಟು ಹನುಮಂತನು ಅಸಾಧ್ಯವಾದ ಕೆಲಸವನ್ನು ಮಾಡಿಬಿಟ್ಟನು. ಸ್ತ್ರೀ ಬಾಲ ವೃದ್ಧರೊಡನೆ ಓಡಿ ಹೋಗುತ್ತಿರುವ ರಾಕ್ಷಸರ ಜನರ ಕೋಲಾಹಲವು ಬೆಟ್ಟದ ಗುಹೆಗಳಲ್ಲಿ ಪ್ರತಿಧ್ವನಿಗೊಳ್ಳುವಂತೆ ವರ್ಧಿಸುತ್ತಿದೆ. ಕೋಟೆ ಕೊತ್ತಳ ಹೆಬ್ಬಾಗಿಲುಗಳೊಡನೆ ಈ ಪಟ್ಟಣವೆಲ್ಲವೂ ಸುಟ್ಟು ಹೋಯಿತು. ಸೀತೆ ಮಾತ್ರ ಸುಟ್ಟು ಹೋಗಲಿಲ್ಲ ಎಂಬುದು ನಮಗೆ ಪರಮಾಶ್ಚರ್ಯವೇ ಸರಿ. ಅಮೃತಕ್ಕೆ ಸಮಾನವಾದ ಆ ಮಾತುಗಳನ್ನು ಹನುಮಂತನು ಕೇಳಿದನು. ಸಮಯೋಚಿತವಾದ ಆ ಮಾತುಗಳನ್ನು ಕೇಳಿ ಆತನ ಮನಸ್ಸು ಹರ್ಷದಿಂದ ತುಂಬಿತು. ಅನುಭವಕ್ಕೆ ಕಂಡು ಬಂದಿರತಕ್ಕ ಶಕುನಗಳಿಂದಲೂ ಬಹಳ ಗುಣಯುಕ್ತವಾದ ಕಾರಣಗಳಿಂದಲೂ ಋಷಿವಾಕ್ಯಗಳಿಂದಲೂ ಹನುಮಂತನು ಸಂತುಷ್ಟನಾದನು. ಆ ಬಳಿಕ ವಾನರನು ತನ್ನ ಇಷ್ಟಾರ್ಥವನ್ನು ಪಡೆದವನಾಗಿ ರಾಜಪುತ್ರಿಯು ಕ್ಷೇಮದಿಂದ ಇರುವುದನ್ನು ತಿಳಿದವನಾಗಿ ಮತ್ತೊಮ್ಮೆ ನೇರವಾಗಿ ಆಕೆಯನ್ನು ನೋಡಿಯೇ ಹಿಂತಿರುಗಿ ಪ್ರಯಾಣ ಮಾಡುವುದಾಗಿ ತೀರ್ಮಾನಿಸಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಐವತ್ತ ಐದನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.